ಏ ನಿಖಿತಾ, ಮೊನ್ನೆ ನಾ ನನ್ನ ಗಂಡ ಕಂಪ್ನಿ ವತಿಯಿಂದ ಸಿಂಗಾಪುರ್ ಟ್ರಿಪ್ ಹೋಗಿದ್ದು.
ಯವ್ವ ಅಕ್ಕ, ನಿಂದೇನ್ ಮಾಡ್ತಿ ಬಿಡ. ನಾ ನನ್ ಗಂಡ ವಿಜಾಪುರಕ್ ಹೋಗಿದ್ದು ಕಂಪ್ನಿ ಕಡೆಯಿಂದ. ಗೋಳ್ ಗುಮ್ಮಟದಾಗ ಏನ್ ನೀರ್ ಕೇಳ್ತೀವ, ಅದು ಹೇಳಕ್ ಏನ್ ನೀರು, ಆ ಸಮುದ್ರ ನೀರ.
ಏ ಹಲೋ, ಹೋಗಿದ್ ಹೋಗಿದ್ದಿ ಜರ ನೋಡಿ ಹೋಗಿ.
ನಾ ಏನ್ ಹೋಗಿದ್ನಿ? ಈಕೇನ್ ವಿಜಾಪುರಕ್ ಹೋಗಿಲ್ಲ ಅನ್ಸಿತ್ತಾಳ, ಅದಕ್ಕೆ ಹಿಂಗ್ ಮಾಡತ್ತಾಳ. ಆದ್ರ ನಾ ಏನ್ ಹೋಗಿದ್ನಿ ಅಂತದ?
ರೀ, ನೀ ಗಂಡ್ಸ್ ಹೌದೋ ಅಲ್ಲೋ?
ಯಾಕೆ?
MNC ಕಂಪ್ನಿದಾಗ ಏನ್ ಶೇಂಗಾ ಕೀಳಾಕ್ ಹೊಕ್ಕಿ? ನಿಮ್ಮ ಅಣ್ಣ ಆಟೋ ಹೊಡೆವ. ದಿವ್ಸ ಆಕಿಗೆ KFC, Domino's ಇಂದ ಏನಾರ ಏನ್ ತಿನ್ನಾಕ್ ತಂದ್ ಕೊಟ್ಕೊಂತಾನೆ ಇರ್ತಾನ. ಅದು ಎಲ್ಲ ಎಕ್ಸ್ಟ್ರಾ ಚೀಸ್ ಇರ್ತೈತಿ. ಅಕ್ಕಿ ಒಬ್ಬೇಕನ ಕುಂತ್ ತಿನ್ನೋದ್ ನೋಡಿದ್ರ ನನ್ ಹೊಟ್ಟೆಗ್ ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧಂಗ ಆಗುದ್ಲೇನ? ನಿನ್ ಮುಸುಡಿಗ್ ಒಂದ್ಸರಿ ಅರ ಗಿರ್ಮಿಟ ಸೂಸ್ಲಾ, ಅಟ್ ಲೀಸ್ಟ್ ಚುರ್ಮುರಿ ಎಗ್ ರೈಸರ ಕೊಡ್ಸಿ ನೀನ್?
ಲೇ, ಎಗ್ ರೈಸು ಚುರ್ಮುರಿಗೆಲ್ಲ ನನ್ ಗಂಡಸ್ತಾನೆ ಯಾಕೆ ಡಮ್ಮಿ ಮಾಡ್ತಾ ಇದ್ಯಾ? ಆಯ್ತು, ತಂದ್ಕೊಡ್ತೀನಿ ಬಿಡು.
ನನಗೀಗ ಬೇಕ.
ಆಯ್ತು, ತತ್ತೀನಿ.
ರೀ.
ಜಲ್ದಿ ಬರ್ರಿಪ್ಪ, ಕಾಯಿಪಲ್ಯ ತರಕ್ ಹೋಗುಣ ಅಂದಿಲ್ಲ.
ನಡಿ ಹೋಗೋಣ.
ಕಾಯಿಪಲ್ಯ ತರಕ್ ಹೋಗುದೈತ್, ಕಾಯಿಪಲ್ಯದಕ್ಕಿಗಲ್ಲ.
ಹಾ, ನಿಮ್ ಮನೆಗೆ ಬಂದಾಗ್ಲಿಂದ ರೊಟ್ಟಿ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ.
ಮತ್ತೇನ್ ಬೇಕವ ನಿಂಗ?
ಬೆಂಗಳೂರಲ್ಲಾಗಿದ್ರೆ ಫ್ರೆಂಚ್ ಫ್ರೈಸು, ಬರ್ಗರ್, ಪಿಜ್ಜಾ, ಆಹಾ, ನೆನ್ಸ್ಕೊಂಡ್ರೆ ಬಾಯಿ ನೀರ್ ಬರ್ತಾ ಇದೆ.
ಏ ಮಾರ್ ಮನ್ಯಾಗಡಗ್ಲಿ, ಅದನ್ ತಿಂದೇನ್ ಮ್ಯಾಗ ಜಲ್ದಿ ಹೋಗಿದಿ. ನಮ್ಮಂಗ ರೊಟ್ಟಿ ತಿಂದ ಗಟ್ಟಿಯಾಗಿರ. ಅದೇನ ಪಿಜ್ಜಾ ಅಂತ ಪಿಜ್ಜಾ, ನಾ ಹೇತಂಗ.
ನಾಯಿ ಹೇತಂಗ.
ಮಮ್ಮಿ, ಏನಮ್ಮಿ ಟಿಫನ್ ಇವತ್ತು?
ಅಯ್ಯ, ಇವತ್ತೊಂದಿನ ಹೊರಗಡೆ ತಗೊಬನ್ರಿ.
ವಾರದಲ್ಲಿ 7 ದಿನ, ಅದ್ರಲ್ಲಿ ಒಂದಿನ ಇವಳಿಗೆ ಅಂತ ಹೊರಗಡೆ ಟಿಫನು, ಇನ್ನೊಂದು ದಿನ ಇವನ ಮಗಂಗೆ ಅಂತ ಹೊರಗಡೆ ಟಿಫನ್, ಇನ್ನೊಂದು ದಿನ ನನಗೋಸ್ಕರ ಅಂತ ಹೊರಗಡೆ ಟಿಫನ್, ಇನ್ನೊಂದು ದಿನ ಸಂಡೇ ಇವತ್ತು ಅದಕ್ಕೋಸ್ಕರ ಹೊರಗಡೆ ಟಿಫನ್, ಇನ್ನೊಂದು ದಿನ ಈ ಥರ ಸುಮ್ಮನೆ ಹೊರಗಡೆ ಟಿಫನ್. ಇನ್ನು ಮಿಕ್ಕಿರೋದೇ 2 ದಿನ. ಆ 2 ದಿನದಲ್ಲಿ ಟಿಫನ್ ಮಾಡೋಕ್ಕೂ ನಾಟಕ ಆಡ್ತಾಳಂತೆ ಕಣಮ್ಮಿ. ನನ್ನ ಫ್ರೆಂಡು ವೈಫ್ ಇದ್ಲಲ್ಲ, ಬರೀ 2 ದಿನ ಟಿಫನ್ ಮಾಡೋಕ್ಕೆ ನಾಟಕ ಆಡ್ತಾಳಂತೆ. ಏನು ಬೇಕಮ್ಮಿ ಟಿಫನು? ಇಡ್ಲಿನಾ ಪಡ್ಡುನಾ? ತಂದೆ ತಂದೆ, ಹ್ಞೂ ತಂದೆ.
ಪ್ರತೀಕ.
ಹಾ ಮಮ್ಮಿ.
ಒಂದ್ ಸ್ವಲ್ಪ ಚಸ್ಮಾ ತಂದ್ ಕೊಡಪ್ಪ ನಂದೆ. ಎಷ್ಟೊತ್ತು ಹುಡುಕ್ತಾನೋ ಏನು. ಏ ಭಾಡ್ಯಾ, ಸಿಕ್ತಿಲ್ಲ?
ಯವ್ವ ತಡಿಯವ್ವ, ಮೊದ್ಲ ನನ್ ಚಸ್ಮಾ ಸಿಗತ್ತಿಲ್ಲ, ನಿಂದೆಲ್ಲಿಂತ್ರ ಹುಡುಕ್ಲಿ?